ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. JNANA GANGOTHRI ಸಂಸ್ಥೆಗೆ ಸ್ವಾಗತ. ಸೊ ಇತ್ತೀಚೆಗೆ ಆಗಿರ್ತಕ್ಕಂಥ ನೋಟಿಫಿಕೇಶನ್ಸ್, ಅದು PDO ಆಗಿರ್ಬೋದು, ಮತ್ತು ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಆಗಿರ್ಬೋದು, ಮತ್ತು ಬಹಳ ಹಿಂದೆ ಆಗಿರ್ತಕ್ಕಂಥ PSI 402 exam ಏನು ಬಾಕಿ ಇದೆ. ಸೊ ಈ ಮೂರು ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಸಮಗ್ರವಾಗಿರ್ತಕ್ಕಂಥ 100 ದಿನಗಳ ತರಬೇತಿಯನ್ನು ನಾವು JNANA GANGOTHRI ಸಂಸ್ಥೆಯ ವತಿಯಿಂದ ಪ್ರಾರಂಭ ಮಾಡ್ತಾ ಇದ್ದೇವೆ. ಸೊ ಈ ಒಂದು ತರಬೇತಿ ಇದೇ ತಿಂಗಳು 27ನೇ ತಾರೀಕಿನಿಂದ ಸ್ಟಾರ್ಟ್ ಆಗಿ 100 ದಿನಗಳಲ್ಲಿ ಕಂಪ್ಲೀಟ್ ಸಿಲೆಬಸ್ಸನ್ನು ಕಂಪ್ಲೀಟ್ ಮಾಡ್ತಕ್ಕಂಥ ಒಂದು ಸೆಷನ್ ಇದಾಗಿರುತ್ತೆ. ಸೊ ತರಗತಿಗಳನ್ನು ಬೆಳಗ್ಗೆ 9ರಿಂದ ಸ್ಟಾರ್ಟ್ ಮಾಡಿ ಸಂಜೆ 6 ಗಂಟೆವರೆಗೂ ನಡೆಸ್ತಕ್ಕಂಥ ಒಂದು ತರಗತಿಗಳಾಗಿರ್ತವೆ. ಸೊ ನಿಮಗೆ ಗೊತ್ತಿರೋ ಹಾಗೆ ಈ ಹೊಸ ಸಿಲೆಬಸ್ನಲ್ಲಿ, ಅಂದರೆ ಈ PDO ಆಗಿರ್ಬೋದು ಅಥವಾ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಆಗಿರ್ಬೋದು, ಅಲಾಂಗ್ ವಿತ್ ಹ್ಯುಮ್ಯಾನಿಟೀಸ್, ಅಂದರೆ ನಮ್ಮ ಹಿಸ್ಟ್ರಿ, ಜಿಯೋಗ್ರಫಿ, ಸಂವಿಧಾನ ಇದನ್ನೆಲ್ಲ ನಾವು ಆಲ್ರೆಡಿ ಓದ್ಕೊಂಡಿರ್ತೇವೆ. ಸೊ ಇದರ ಜೊತೆಗೆ ಈ ಬಾರಿ ನಾವು ಸಾಕಷ್ಟು ಹೊಸ ಹೊಸ ಇನ್ಕ್ಲೂಷನ್ಸನ್ನು ನಾವು ನೋಡ್ಬೋದಾಗಿರುತ್ತೆ. ಸೊ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಇದರ ಸೋರ್ಸ್ ಆಗಿರ್ಬೋದು ಅಥವಾ ಅದನ್ನು ನಾನು ಎಷ್ಟು ಓದಬೇಕು, ಎಷ್ಟಕ್ಕೆ ನಾನು ಸ್ಟಾಪ್ ಮಾಡಬೇಕು, ಅದರ ಮೆಟೀರಿಯಲ್ ಎಲ್ಲಿ ಸಿಗುತ್ತೆ, ಸೊ ಇದೆಲ್ಲ ಗೊಂದಲಗಳಿರುತ್ತೆ. ಸೊ ಈ ಎಲ್ಲ ಗೊಂದಲಗಳನ್ನು ನಿವಾರಿಸ್ತಕ್ಕಂಥ ಒನ್ ಸ್ಟಾಪ್ ಡೆಸ್ಟಿನೇಷನ್ ಆಗಿ ಈ ಒಂದು ಬ್ಯಾಚನ್ನು ನಾವು ಲಾಂಚ್ ಮಾಡ್ತಾ ಇದ್ದೇವೆ. ಹಾಗಿದ್ರೆ ಈ ಒಂದು ಅಂಬ್ರೆಲಾ ಕೋರ್ಸ್ನಲ್ಲಿ ನಾವು ಯಾವ ಯಾವ ಸಬ್ಜೆಕ್ಟ್ಸ್ಗಳನ್ನು ಕವರ್ ಮಾಡ್ತಾ ಇದ್ದೇವೆ ಎಲ್ಲದರ ಬಗ್ಗೆ ನಾನಿಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡ್ತೇನೆ. ಸೊ ಮೊದಲ ಪಾರ್ಟಲ್ಲಿ ನಾವು ಜನರಲ್ ಸ್ಟಡೀಸ್ಗೆ ಸಂಬಂಧಪಟ್ಟಂತೆ ಎಲ್ಲ ಸಬ್ಜೆಕ್ಟ್ಸ್ಗಳನ್ನು ಕವರ್ ಮಾಡ್ತೇವೆ. ಈ ಒಂದು ಸಬ್ಜೆಕ್ಟ್ಸ್ಗಳು ನಿಮಗೆ ಡೆಫಿನೆಟ್ಲಿ ಫೆಮಿಲಿಯರ್ ಇರುತ್ತೆ, ಅಂದರೆ ಯಾರ್ಯಾರು ಈಗಾಗಲೇ ಓದ್ತಾ ಇರ್ತೀರಾ, ಸೊ ಇವ್ರಿಗೆ ಏನೋ ಇತಿಹಾಸ ಆಗಿರ್ಬೋದು, ಸಂವಿಧಾನ, ಭೂಗೋಳ, ಸಾಮಾನ್ಯ ವಿಜ್ಞಾನ, ಪರಿಸರ ವಿಜ್ಞಾನ, ಮೆಂಟಲ್ ಎಬಿಲಿಟಿ ಅಥವಾ ಮಾನಸಿಕ ಸಾಮರ್ಥ್ಯ, ಅರ್ಥಶಾಸ್ತ್ರ ಅಥವಾ ಎಕನಾಮಿಕ್ಸ್, ಪ್ರಚಲಿತ ಘಟನೆಗಳು, ಸೊ ಎಲ್ಲ ಸಬ್ಜೆಕ್ಟ್ಸ್ಗಳ ಬಗ್ಗೆ ನಿಮಗೆ ಡೆಫಿನೆಟ್ಲಿ ಪರಿಚಯ ಇರುತ್ತೆ. ಸೊ ಈ ಒಂದು ಸಬ್ಜೆಕ್ಟ್ಸ್ಗಳನ್ನು ನಿಮ್ಮ ಎಕ್ಸಾಮ್ಗೆ ಎಷ್ಟು ಅವಶ್ಯಕತೆ ಇದೆ, ಸೊ ಅಷ್ಟು ಡೆಪ್ತಲ್ಲಿ ನಿಮಗೆ ಸಂಪೂರ್ಣವಾಗಿ ಕವರ್ ಮಾಡಲಾಗುತ್ತೆ. ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಭಾಷೆಗಳಲ್ಲಿ ಪರೀಕ್ಷೆಗಳನ್ನು ಕಂಡಕ್ಟ್ ಮಾಡಲಾಗುತ್ತೆ ಅಥವಾ ತರಬೇತಿಯನ್ನು ನೀಡಲಾಗುತ್ತೆ. ಸೊ ಇದರ ಜೊತೆಗೆ ವಿಶೇಷವಾಗಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಪರೀಕ್ಷೆಗೆ ತಯಾರಿ ಆಗ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪೇಪರ್ 1 ಅಥವಾ ಪತ್ರಿಕೆ 1ಕ್ಕೆ ಸಂಬಂಧಪಟ್ಟಂತೆ ಕೂಡ ತರಗತಿಗಳನ್ನು ಸಪರೇಟ್ ಆಗಿ, ಅಂದರೆ ಇದೇ ಒಂದು ಟೈಮ್ ಸ್ಲ್ಯಾಬಲ್ಲಿ 9 to 6ನಲ್ಲಿ ನಿಮಗೆ ಒಂದು ಸೆಷನ್ನಲ್ಲಿ ನಿಮಗೆ ಪೇಪರ್ 1ಗೆ ಸಂಬಂಧಪಟ್ಟಂತೆ ತರಗತಿಗಳನ್ನು ಕಂಡಕ್ಟ್ ಮಾಡಲಾಗುತ್ತೆ. ಸೊ ಅದಾದಮೇಲೆ ನೆಕ್ಸ್ಟ್ ಬರ್ತಕ್ಕಂಥದ್ದು new syllabus. So this is most important. So ಈ ಒಂದು ನ್ಯೂ ಸಿಲೆಬಸ್ನಿಂದ ಸರಿಸುಮಾರು ನಾವು 30 to 40% of the ಕ್ವಶನ್ಸನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದಾಗಿರುತ್ತೆ. ಸೊ ಆ 40ರಿಂದ 35 ಕ್ವೆಶನ್ಸ್ ಏನು ಬರುತ್ತೆ, ಸೊ ಅದನ್ನು ನಾವು ಆನ್ಸರ್ ಮಾಡಬೇಕಾಗಿದ್ರೆ ಈ ಒಂದು ಹೊಸ ಸಿಲೆಬಸ್ಸನ್ನು ನಾವು ಕಂಪ್ಲೀಟ್ ಆಗಿ ಓದ್ಕೊಳ್ಬೇಕಾಗಿರುತ್ತೆ. ಹಾಗಿದ್ರೆ ಈ ಒಂದು ಹೊಸ ಸಿಲೆಬಸ್ಸಲ್ಲಿ ನಾವು ಯಾವ ಯಾವ ಕಾನ್ಸೆಪ್ಟ್ಸ್ಗಳನ್ನು ಕವರ್ ಮಾಡ್ತೀವಿ ಅಂದರೆ ಬೋತ್ PDO ಮತ್ತು VAO ಎರಡೂ ಪರೀಕ್ಷೆಗಳಲ್ಲಿರ್ತಕ್ಕಂಥ ನ್ಯೂ ಸಿಲೆಬಸ್ಸನ್ನು ಕಂಪ್ಲೀಟ್ ಆಗಿ ನಾವು ಹೇಳ್ಕೊಡ್ತೇವೆ. ಸೊ ಅದು ಯಾವ್ದ್ಯಾವುದು ಅಂದರೆ ದೈನಂದಿನ ಗ್ರಹಿಕೆಯ ವಿಷಯಗಳು, ಇದನ್ನು ನಾವು the subjects of daily comprehension ಅಂತ ಕರಿತೇವೆ. ಸೊ ಇದು PDOದಲ್ಲೂ ಕೂಡ ಇರುತ್ತೆ, VAOದಲ್ಲೂ ಕೂಡ ಇರುತ್ತೆ. ಸೊ ಈ ರೀತಿಯ ನಮ್ಮ ಡೈಲಿ ಸೈನ್ಸ್ ಏನಿರುತ್ತೆ ಅದರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಚರ್ಚೆಯನ್ನು ಮಾಡಲಾಗುತ್ತೆ. ಅದ್ರ ಜೊತೆಗೆ ಅದರ ನೋಟ್ಸನ್ನು ಕೂಡ ನಿಮಗೆ ನೀಡಲಾಗುತ್ತೆ. ಸೊ ಅದಾದಮೇಲೆ ರಾಜ್ಯ ಮತ್ತು ಪ್ರಾದೇಶಿಕ ಆಡಳಿತ, ಸ್ಟೇಟ್ ಮತ್ತು ರೀಜನಲ್ ಅಡ್ಮಿನಿಸ್ಟ್ರೇಷನ್ ಅಂತ ಕರಿತೇವೆ. ಸೊ ಇದು VAO ಪರೀಕ್ಷೆಯಲ್ಲಿ ಮಾತ್ರ ಇರುತ್ತೆ. ಸೊ ಇದನ್ನು ಕೂಡ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ಲಾಗುತ್ತೆ. ಅದಾದಮೇಲೆ ಗ್ರಾಮೀಣ ಅಭಿವೃದ್ಧಿ, ಪಂಚಾಯತ್ ರಾಜ್ ಮತ್ತು ಸಹಕಾರ ಸಂಘಗಳು, ಅಂದರೆ ಈ ಒಂದು RDPR ಅಂತ ಹೇಳ್ತೇವೆ, Rural Development and Panchayat Raj. So ಮುಂಚೆ PDO ಪರೀಕ್ಷೆಯಲ್ಲಿ ಇದರ ಪ್ರತ್ಯೇಕವಾಗಿರ್ತಕ್ಕಂಥ ಪರೀಕ್ಷೆಯನ್ನು ನೀಡ್ತಾ ಇದ್ರು. ಸೊ ಈಗ ಈ ಒಂದು ಪರೀಕ್ಷೆಯನ್ನು ಜನರಲ್ ಸ್ಟಡೀಸ್ನ ಭಾಗವಾಗಿ ಇಟ್ಟಿರುವ ಕಾರಣದಿಂದ ಸೊ ಇದು ಮತ್ತು ಕೋಆಪರೇಟಿವ್ ಸೊಸೈಟೀಸನ್ನು PDO ಮತ್ತು VAO ಎರಡೂ ಪರೀಕ್ಷೆಗಳಲ್ಲಿ ಮೆನ್ಷನ್ ಮಾಡಿರ್ತಾರೆ. ಸೊ ಇದಕ್ಕೆ ಎಷ್ಟು ನಿಮಗೆ ಅವಶ್ಯಕತೆ ಇದೆ ಅದನ್ನು ಸಂಪೂರ್ಣವಾಗಿ ತರಗತಿಗಳಲ್ಲಿ ನೀಡಲಾಗುತ್ತೆ. ಅದರ ಜೊತೆಗೆ ಸೊ ಅದರ ನೋಟ್ಸನ್ನು ಕೂಡ ನಿಮಗೆ ನೀಡಲಾಗುತ್ತೆ. ಸೊ ಭಾರತೀಯ ಸಮಾಜ ಅಂದರೆ ಇಂಡಿಯನ್ ಸೊಸೈಟಿ ಮತ್ತು ಅದರ ಅಭಿವೃದ್ಧಿಯ ಇತಿಹಾಸ, ಅಂದರೆ ಅದು ಹೇಗೆ ಡೆವಲಪ್ಮೆಂಟ್ ಆಯಿತು ಅನ್ನೋದರ ಒಂದು ಹಿಸ್ಟ್ರಿ ಏನಿದೆ, ಸೊ ಇದನ್ನ PDO ಸಿಲೆಬಸ್ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ. ಸೊ ಇದನ್ನು ಕೂಡ ಸಂಪೂರ್ಣವಾಗಿ ನಾವು ಬೋಧನೆಯನ್ನ ಮಾಡಲಾಗುತ್ತೆ. ಕರ್ನಾಟಕದ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಇತಿಹಾಸ ಅಂದರೆ ಕರ್ನಾಟಕದ ಈ ಒಂದು ಸೊಸೈಟಿ ಆಗಿರ್ಬೋದು. ಅದಾದಮೇಲೆ ಕಲ್ಚರಲ್ ಹಿಸ್ಟ್ರಿ ಅಂತ ನಾವೇನು ಹೇಳ್ತೇವೆ, ಸೊ ಇದು PDOದಲ್ಲಿ ಮೆನ್ಷನ್ ಮಾಡಿರ್ತಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣ ತರಗತಿಗಳನ್ನು ಹೇಳ್ಕೊಡ್ಲಾಗುತ್ತೆ. ಸ್ವಾತಂತ್ರ್ಯದ ನಂತರ ಭೂ ಸುಧಾರಣೆಗಳು, ಆಫ್ಟರ್ ಇಂಡಿಪೆಂಡೆನ್ಸ್ ನಮ್ಮ ದೇಶದಲ್ಲಿ ಆಗಿರ್ತಕ್ಕಂಥ ಲ್ಯಾಂಡ್ ರಿಫಾರ್ಮ್ಸ್ಗೆ ಸಂಬಂಧಪಟ್ಟಂತೆ PDOದಲ್ಲಿ ಮೆನ್ಷನ್ ಮಾಡಿರ್ತಾರೆ. ಸೊ ಇದು ಕೂಡ ಸಂಪೂರ್ಣವಾಗಿ ನಿಮಗೆ ಹೇಳ್ಕೊಡ್ಲಾಗತ್ತೆ. ಅದಾದಮೇಲೆ ಪರಿಣಾಮಕಾರಿ ಆಡಳಿತಕ್ಕಾಗಿ ವಿಜ್ಞಾನ ಮತ್ತು ತಂತ್ರಜ್ಞಾನ, ಅಂದರೆ ಎಫೆಕ್ಟಿವ್ ಗವರ್ನೆನ್ಸ್ ಅನ್ನ ಮಾಡಬೇಕಾಗಿದ್ರೆ ನಮ್ಮ ಕರ್ನಾಟಕದಲ್ಲಿ ಯಾವ ಯಾವ ಒಂದು ಸೈನ್ಸ್ ಅಂಡ್ ಟೆಕ್ನಾಲಜಿಯನ್ನು ನಾವು ಯೂಸ್ ಮಾಡ್ತಾ ಇದ್ದೇವೆ, ಹೊಸ ಹೊಸ ಸ್ಕೀಮ್ಸ್ ಆಗಿರ್ಬೋದು, ಅಪ್ಲಿಕೇಶನ್ಸ್ ಆಗಿರ್ಬೋದು. ಸೊ ಇದರ ಬಗ್ಗೆ ಸಂಪೂರ್ಣವಾಗಿ ತಿಳಿಸಿಕೊಡ್ಲಾಗತ್ತೆ. ಇದು ಕೂಡ PDOದಲ್ಲಿ ಮಾತ್ರ ಇರ್ತಕ್ಕಂಥ ಒಂದು ಸಬ್ಜೆಕ್ಟ್ ಆಗಿರುತ್ತೆ. ಸೊ ಇದರ ಜೊತೆಗೆ ನಾವು ಪರಿಸರ ವಿಜ್ಞಾನವನ್ನು ಓದಿದಾಗ, ಅಂದರೆ EVS ಅನ್ನು ಓದಿದಾಗ, ಸೊ ನಿಮ್ಮ ಒಂದು ಸಿಲೆಬಸ್ನಲ್ಲಿ ಒಂದು ಪಾಯಿಂಟನ್ನು ಮೆನ್ಷನ್ ಮಾಡಿದ್ದಾರೆ, ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಪರಿಸರದ ಸಮಸ್ಯೆಗಳು ಅಂತ ಕೊಟ್ಟಿರ್ತಾರೆ. ಆ ಪರಿಸರದ ಸಮಸ್ಯೆಗಳನ್ನು ನಾವು ಎನ್ವೈರ್ನ್ಮೆಂಟ್ ಎಕಾಲಜಿ ಅಥವಾ ಸೊ ಆ ಬೇಸಿಕ್ಸನ್ನು ಓದುವುದರ ಜೊತೆಗೆ ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಎನ್ವೈರ್ನ್ಮೆಂಟ್ ಎಕಾಲಜಿಯ ವಿಷಯಗಳನ್ನು ನಾವು ಸಂಪೂರ್ಣವಾಗಿ ಓದ್ತಾ ಬರ್ತೇವೆ. ಸೊ ಅದರಲ್ಲಿ ನಿಮಗೆ ನ್ಯಾಷನಲ್ ಪಾರ್ಕ್ಸ್ ಬರುತ್ತೆ. ಸೊ ಅದಾದಮೇಲೆ ಈ ಒಂದು ವೆಸ್ಟರ್ನ್ ಘಾಟ್ಸ್ಗೆ ಸಂಬಂಧಪಟ್ಟಂತೆ ಈ ಒಂದು ಗಾಡ್ಗಿಲ್ ಕಮಿಟಿ ರಿಪೋರ್ಟ್ ಆಗಿರ್ಬೋದು. ಸೊ ಇವೆಲ್ಲ ರಿಪೋರ್ಟ್ಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ನಮಗೆ ಕೇಳಲಾಗುತ್ತೆ. ಆ ಎಲ್ಲ ವಿಷಯಗಳನ್ನು ನಾವು ಸಮಗ್ರವಾಗಿ ಈ ಒಂದು ಎನ್ವೈರ್ನ್ಮೆಂಟ್ ಎಕಾಲಜಿ ಏನೋ ಆ ಒಂದು ಸಬ್ಜೆಕ್ಟಲ್ಲಿ ಓದ್ತಾ ಬರ್ತೇವೆ. ಸೊ ಅದರ ಜೊತೆಗೆ PDO ಮತ್ತು ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರಲ್ಲಿ ಇನ್ನೊಂದು ಸಪ್ರೇಟ್ ಪತ್ರಿಕೆ ಇರುತ್ತೆ. ಸೊ ಅದು ಕಮ್ಯುನಿಕೇಷನ್ ಪೇಪರ್. ಇದರಲ್ಲಿ ಮೂರು ಸಬ್ಜೆಕ್ಟ್ಸ್ಗಳನ್ನು ನೀವು ಓದಬೇಕಾಗಿರುತ್ತೆ. ಸೊ ಒಂದು ಜನರಲ್ ಕನ್ನಡಕ್ಕೆ ಸಂಬಂಧಪಟ್ಟಂತೆ, ಸೊ ಇದನ್ನು ರಾಕೇಶ್ ಸರ್ ನಿಮಗೆ ಹೇಳ್ಕೊಡ್ತಾರೆ. ಸಾಮಾನ್ಯ ಇಂಗ್ಲೀಷ್ ಅಥವಾ ಜನರಲ್ ಇಂಗ್ಲೀಷ್ ನಾನೇ ಇದನ್ನು ಟೀಚ್ ಮಾಡ್ತೇನೆ. ಸೊ ಕಂಪ್ಯೂಟರ್ ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಗೌತಮ್ ಸರ್ ಅಥವಾ ಶ್ರೀನಿವಾಸ್ ರೆಡ್ಡಿ ಸರ್ ನಿಮಗೆ ಹೇಳ್ಕೊಡ್ತಾರೆ. ಸೊ ಇದು ಕೂಡ ನಿಮ್ಮ 100 ಡೇಸ್ ಪ್ರೋಗ್ರಾಮ್ನಲ್ಲಿ ಸೊ ಈ ಒಂದು ಸಂವಹನ ಪತ್ರಿಕೆಯನ್ನು ಕೂಡ ನಾವು ಕಂಪ್ಲೀಟ್ ಆಗಿ ನಿಮಗೆ ಹೇಳ್ಕೊಡ್ತೇವೆ. ಸೊ ಇದೆಲ್ಲದರ ಜೊತೆಗೆ ಈ ಒಂದು ಕೋರ್ಸ್ನ ಅಡ್ವಾಂಟೇಜಸ್ ಏನು ಅಂದರೆ, ಸೊ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನಿಮಗೆ ಸಿಲೆಬಸ್ ಅಂದರೆ ನಿಮ್ಮ ಪರೀಕ್ಷೆಗೆ ಏನು ಬೇಕೋ ಒನ್ ಸ್ಟಾಪ್ ಡೆಸ್ಟಿನೇಷನಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಸಿಲೆಬಸ್ಸನ್ನು 100 ಡೇಸಲ್ಲಿ ಕವರ್ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮದಾಗಿರುತ್ತೆ. ಅದರ ಜೊತೆಗೆ ಸೊ ಈ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ ಬೋಧನಾ ಸಲಕರಣೆಗಳು ಅಥವಾ ಸ್ಟಡಿ ಮಟೀರಿಯಲ್ನನ್ನು ಕೂಡ ನಿಮ್ಮ ಕೋರ್ಸ್ನಲ್ಲಿ ನಾವು ಇನ್ಕ್ಲೂಡ್ ಮಾಡಿರ್ತೇವೆ. ಸೊ ಇದು ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಭಾಷೆಗಳಲ್ಲಿ ನೀಡಲಾಗುತ್ತೆ. ಸೊ ಇದರ ಜೊತೆಗೆ ಅಣಕು ಪರೀಕ್ಷೆಗಳನ್ನು ನೀಡಲಾಗುತ್ತೆ. ಅಂದರೆ PDO ಬರೀತಕ್ಕಂಥವ್ರಿಗೆ PDO ಅಣುಕು ಪರೀಕ್ಷೆಗಳು, ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಬರೀತಾ ಇರ್ತಕ್ಕಂಥವ್ರಿಗೆ VAO ಪರೀಕ್ಷೆಗಳು, PSI ಬರೀತಾ ಇರ್ತಕ್ಕಂಥವ್ರಿಗೆ PSI ಪರೀಕ್ಷೆಗಳು. ಸೊ ಯಾವುದೂ ಕೂಡ ಕಾಮನ್ ಆಗಿ ಕೊಡೋದಿಲ್ಲ, because ಪ್ರತಿಯೊಂದು ಪರೀಕ್ಷೆಯ ಸಿಲೆಬಸ್ ಮತ್ತು ಅದರ ಡೆಪ್ತ್ ಬದಲಾಗುತ್ತೆ. ಸೊ ಅದರಿಂದ ಬೇರೆ ಬೇರೆ ಪರೀಕ್ಷೆಗಳನ್ನು ಆ ಒಂದು ಪರೀಕ್ಷೆಯ ಡಿಮ್ಯಾಂಡ್ ಏನಿದೆ ಸೊ ಅದಕ್ಕೆ ತಕ್ಕ ಹಾಗೆ ನಾವು ಪರೀಕ್ಷೆಗಳನ್ನು ಅಥವಾ ಅಣುಕು ಪರೀಕ್ಷೆಗಳನ್ನು ಕಂಡಕ್ಟ್ ಮಾಡ್ತೇವೆ. ಸೊ ಅದಾದಮೇಲೆ ಒಂದು ವರ್ಷದ ಮಾನ್ಯತೆ ಇರುತ್ತೆ. ಅಂದರೆ ನೀವು ಒಂದ್ಸತಿ ಅಡ್ಮಿಷನ್ ತಗೊಂಡ್ರೆ ಬರೀ ಕೇವಲ 100 ಡೇಸ್ ಮಾತ್ರ ನೀವು ಅಟೆಂಡ್ ಮಾಡಬೇಕಂತ ಏನಿರೋದಿಲ್ಲ. ಒಂದು ವರ್ಷದ ತನಕ ನೀವು ಎಷ್ಟು ಬ್ಯಾಚ್ ಬೇಕಾದರೂ ಜ್ಞಾನಗಂಗೋತ್ರಿ ಸಂಸ್ಥೆಯ ವತಿಯಿಂದ ಅಟೆಂಡ್ ಮಾಡ್ಬೋದಾಗಿರುತ್ತೆ. ಸೊ ಏನೋ ತರಬೇತಿಯನ್ನು ನೀವು ಆನ್ಲೈನ್ ಅಥವಾ ಆಫ್ಲೈನ್ ಮುಖೇನ ತೆಗೆದುಕೊಳ್ಬೋದಾಗಿರುತ್ತೆ. ಸೊ ತರಬೇತಿ ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಭಾಷೆಗಳಲ್ಲಿ ಕಂಡಕ್ಟ್ ಮಾಡಲಾಗುತ್ತೆ. ಸೊ ಈ ಒಂದು ತರಬೇತಿಯನ್ನು ನಾವು ಇದೇ ತಿಂಗಳು 27ನೇ ತಾರೀಕು ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಸೊ ಅರ್ಲಿ ಬರ್ಡ್ ಆಫರ್ಗೆ ನೀವು ಇಮಿಡಿಯೇಟ್ಲಿ ಜ್ಞಾನಗಂಗೋತ್ರಿ ಸಂಸ್ಥೆಯನ್ನು ಸಂಪರ್ಕಿಸಬಹುದಾಗಿರುತ್ತೆ. ಸೊ ಇಲ್ಲಿ ಕಾಣ್ತಾ ಇರ್ತಕ್ಕಂಥ ಸಂಖ್ಯೆಗಳಿಗೆ ನೀವು ಡಯಲ್ ಮಾಡಿದ್ರೆ ಸೊ ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಕೂಡ ಈ ಒಂದು ತರಬೇತಿಗೆ ಸಂಬಂಧಪಟ್ಟಂತೆ ಸೊ ನಮ್ಮನ್ನು ಸಂಪರ್ಕಿಸಬಹುದಾಗಿರುತ್ತೆ. ಸೊ ಇಷ್ಟು ಸೊ ಈ ಒಂದು 100 ಡೇಸ್ ಪ್ರೋಗ್ರಾಮ್ನ ಸಂಪೂರ್ಣವಾಗಿರ್ತಕ್ಕಂಥ ವಿವರವಾಗಿರುತ್ತೆ. So let us meet everybody on 27th of this month. Thank you very much for watching this.